ಯಾರೋ ಒಬ್ಬರು ಮಾರ್ಗದರ್ಶನ ಕೊಟ್ಟಿದ್ರು ನನಗೆ. ಇವತ್ತು ನನಗೆ ಬಹಳಷ್ಟು ಖುಷಿ ಅನಿಸ್ತದೆ, ನನಗೆ ದುಃಖನೇ ಇಲ್ಲ. ಯಾಕೆ ಅಂತಂದ್ರೆ ಯಾರೋ ಒಬ್ರು ಮಂಡ್ಯದಲ್ಲಿ ನನಗೊಬ್ರು ನಮ್ಮ ಸ್ನೇಹಿತರು ಹೇಳಿದ್ರು, ಏನಂತ ಅಂದ್ರೆ ನೀ ಬೆಳಗಾಮಲ್ಲಿ ಹೋಗಿ ಸಿ ಇ ಟಿ ಬರೀ, ಅಲ್ಲಿ ನಿನಗೆ ಅಪಾಯಿಂಟ್ಮೆಂಟ್ ಆಯ್ತದೆ ಅಂತ. ಬೆಳಗಾವಿ ಇಲ್ಲದೆ ಅಂತ ನನಗೆ ಗೊತ್ತಿಲ್ಲ. ನನಗೆ ಅವರೇ ಬಂದು ಅಪ್ಲಿಕೇಶನ್ ತಂದಿದ್ರು, ಇಲ್ಲಿ ಯಾವುದೋ ಒಂದು ಬಿಸ್ನೆಸ್ ಕೆಲಸಕ್ಕೆ ಬಂದಿದ್ರು, ಅವರೇ ಒಂದು ಅಪ್ಲಿಕೇಶನ್ ತಂದಿದ್ರು. ನನಗೆ ಅವರ ಆತ್ಮೀಯರು ಅಷ್ಟೇ. ಇವತ್ತು ಈ ಸಂದರ್ಭದಲ್ಲಿ ಅವ್ರನ್ನ ನಾನು ನೆನ್ಕೋಬೇಕಾಗ್ತದೆ. ಆಮೇಲೆ ಸಿ ಇ ಟಿ ಬರೆದು ಸಿ ಇ ಟಿ ಬರೆದೆ ಅಪಾಯಿಂಟ್ಮೆಂಟ್ ಆಯಿತು. ನಾನು ಒಬ್ಬನೇ ಬಂದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೆ. ಏನಪ್ಪ ಇದು, ಯಾರೂ ಇಲ್ಲ, ನನ್ನ ನನ್ನ ಮಾತಾಡ್ಸೋರು ಒಬ್ಬರು ಇಲ್ಲ. ಧೈರ್ಯ ಮಾಡಿ ಆಮೇಲೆ ಹೋಗಿ ಅಲ್ಲೇ ಕೂತು ಸಿ ಟಿ ಬರಿಬೇಕಲ್ಲ, ಅಲ್ಲೊಂದಿಬ್ರು ಇನ್ನೊಂದಿಬ್ರು ನಮ್ಮ ಕಡೆಯವರು ಬಂದರು, ಅವ್ರನ್ನ ಕರ್ಕೊಂಡು ಬರೆದ್ರೆ ಇಲ್ಲೇ ಬೆಳಗಾವಲ್ಲಿ ಬರೆಯೋನು, ಅದು ಅಪಾಯಿಂಟ್ಮೆಂಟ್ ಆದ್ರೆ ಇಲ್ಲೇ ಆಗಲಿ ಅಂತೇಳಿ ಮಾಡಿದ್ವಿ. ದೈವದ ಆ, ಕೃಪೆ ಇಲ್ಲೇ ಅಪಾಯಿಂಟು ಆಯಿತು. ಆಯ್ತು. ಆಮೇಲೆ ಆಮೇಲೆ ಎಲ್ಲಿ ಕೌನ್ಸಿಲಿಂಗ್ ಎಲ್ಲಿ ತಗೊಳ್ಳೋದು ಅಂತ ನನಗೆ ಯಾವ ಪ್ಲೇಸೇ ಗೊತ್ತಿಲ್ಲ ರೀ, ನನಗೆ ಪ್ಲೇಸೇ ಗೊತ್ತಿಲ್ಲ. ಅಲ್ಲಿ ಯಾರನ್ನೋ ಕೇಳಿದೆ, ಸರ ಇಂತಿಂಥ ಪ್ಲೇಸ್ಗಳು ಖಾಲಿ ಇವೆ, ಯಾವ ಪ್ಲೇಸ್ ತಗೊಳ್ಳೋದು ಅಂತ. ಅದೇನೋ ದೈವ ಸಿದ್ದೇಶ್ವರ ಇರ್ಬೇಕು ಮೋಸ್ಟ್ಲಿ. ಅವರಂದ್ರು ಕಣಬರ್ಗಿ ತಗೋರಿ ಸರ್ ಅಂತಂದ್ರು. ಕಣಬರ್ಗಿ ಎಲ್ಲದ್ರಿ ಅಂತಂದ್ರೆ ಹೈವೇ ಮೇಲೆ ಐತ್ರಿ ಸರ್, ಇಲ್ಲಿ ಗೋಕಾಕ ಹೈವೇ ಮೇಲೆ ಐತೆ ತಗೋರಿ ಅಂದ್ರೆ, ಕೊಡ್ರಿ ಸರ್ ಕಣಬರ್ಗಿ ಅಂದ್ರೆ. ಕಣಬರ್ಗಿಗೆ ಬಂದೇನಿ ಸರ್. ಇಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ಮುಖ್ಯವಾಗಿ ನಮ್ಮೆಲ್ಲ ಗುರುವೃಂದ, ಅದರಲ್ಲೂ ನಮ್ಮ ಹಳೆಬರು ಯಾರಂತಂದ್ರೆ ನಮ್ಮ ಭಾಗ್ಯ ಸರ್. ಇವತ್ತು ನಾನು ನೆನ್ಕೋಬೇಕ್ರಿ. ನನ್ನ ಕೈಲಿ ಒಂದು ಮೂವತ್ತು ಸಾವಿರ ರೂಪಾಯಿ ಸಾಲ ಮಾಡಿದ್ದೆ. ಆ ಮೂವತ್ತು ಸಾವಿರ ರೂಪಾಯಿ ಸಾಲ ನಾನು ಎಂಟು ವರ್ಷ ತೀರಕ ತೀರ್ಸಕ್ಲಾಗ್ಲಿಲ್ಲ. ಭಾಗ್ಯ ಸರ್ಗೆ ಹೇಳಿದ್ನೆ, ಭಾಗ್ಯ ಸರ ನನಗೀಗ ಎಂಟು ಸಾವಿರ ರೂಪಾಯಿ ಸಾಲ ಆದ್ರಿ, ಮೂವತ್ತು ಸಾವಿರ ರೂಪಾಯಿ ಸಾಲ ಆದ್ರಿ, ಅದು ಹೆಂಗೆ ತೀರ್ಸೋದು, ಇದಕ್ಕೆ ಅದ್ಯಾಕೆ ಯಾಕೆ ಹಂಚ್ಕೋತೀವಿ ಬಾಯಿಲಿ ಅಂತೇಳಿ ಹತ್ತಾರು ಸರ್ ಇದ್ರು. ಹತ್ತಾರು ಸಾವಿರ ಕರ್ಕೊಂಡು ಅವ್ರಿಗೆ ಹೇಳಿ ನಮ್ಮ ಶಿಕ್ಷಕ ಸಂಘದಲ್ಲಿ ನಮ್ಮ ಇದರಲ್ಲಿ ನನಗೆ ಮೂವತ್ತು ಸಾವಿರ ರೂಪಾಯಿ ಸಾಲ ಇಸ್ಕೊಟ್ಟು ಅವತ್ತು ನನ್ನ ಒಬ್ಬ ಮನುಷ್ಯನಾಗಿ ಮಾಡಿದ್ರು. ಅವತ್ತು ನನಗೆ ದುಡ್ಡಿನ ಬೆಲೆ ಏನು, ಕೆಲಸದ ಬೆಲೆ ಏನು ಅಂತ ನಾವು ಅವತ್ತು ಚೆನ್ನಾಗಿ ಅರ್ಥ ಆಯಿತು. ಈ ಸಂದರ್ಭದಲ್ಲಿ ನಾವು ನಮ್ಮ ಎಲ್ಲ ಶಿಕ್ಷಕರನ್ನ, ಯಾರನ್ನ ಪೂಜಾರಕ ಇವರು ಪೂಜಾರಕವ್ರು ಇರ್ಬೋದು, ಭಟ್ಟಕ್ಕವ್ರು ಇರ್ಬೋದು, ಅವ್ರನ್ನ ನಾ ಯಾವತ್ತೂ ಮರೆಯೋದು, ಹುಲ್ಮನಿ ಹಾಕೋರು ಇರ್ಬೋದು. ಮೊನ್ನೆ ಸಿಕ್ಕಿದ್ರೆ ಯಾವುದೋ ಫಂಕ್ಷನಲ್ಲಿ ಟೀಚರ ಅಲ್ಲಿ ಬರ್ತಾ ಇದ್ರು, ಅವ್ರು ನನಗೆ ಪರಿಚಯ ಹೇಳಿಲ್ಲ, ನಾನು ಯಾರು ನೋಡಿ ಅಂತಂದೆ. ನಾನು ವಾಯ್ಸಲ್ಲಿ ಕಂಡಿದ್ರು ಶಿವರಾಮ್ ಸರ್ ಅಂತೇಳಿ. ಅಷ್ಟು ಆತ್ಮೀಯತೆ ಅದೆಲ್ಲ ನಾನು ಯಾವತ್ತೂ ಮರೆಯೋದಿಲ್ರಿ. ಹಾಗಾಗಿ ನಾವು ಬಂದಂಥ ಅವಸ್ಥೆ ನಮ್ಗೆ ಏನು ಗೊತ್ತಿತ್ತು ಕೆಲಸ ಏನೂ ಗೊತ್ತಿಲ್ರಿ. ನಾನು ಟಿ ಸಿ ಎಚ್ ಮಾಡಿ ಸುಮಾರು ಒಂದು ಏಳೆಂಟು ವರ್ಷ ಬೇಸಾಯ ಮಾಡ್ಕೊಂಡಿದ್ದೆ. ಅಂಥ ಸಂದರ್ಭದಲ್ಲಿ ನಮ್ಮ ಹಿರಿಯ ಶಿಕ್ಷಕರು ನಮ್ಮ ತಿದ್ದು ತೀಡಿ ನನ್ನ ಒಬ್ಬ ಶಿಕ್ಷಕನಾಗಿ ಮಾಡಿದ್ರು. ಅದು ನನಗೆ ಬಹಳಷ್ಟು ಹೆಮ್ಮೆ ಐತೆ. ಅವ್ರನ್ನ ಯಾವ ಕಾರಣಕ್ಕೂ ಮರೆಯೋದಿಲ್ಲ. ಜೊತೆಗೆ ನಾನು ಎಸ್ ಡಿ ಎಂ ಸಿ, ಹಳೆ ಎಸ್ ಡಿ ಎಂ ಸಿ ಐತಲ್ಲ, ನಮ್ಮ ಬಾಬುಗೌಡಜ್ಜ ಅವ್ರನ್ನ ನಾವು ನೆನ್ಕೋಬೇಕ್ರಿ. ಆ ಟೀಮು ಯಾರು, ವೀರಗೌಡ ಸರು, ಪಂಚಾಕ್ಷರ ಮಠ ಸರು, ಅವ್ರನ್ನ ನಾನು ನೆನ್ಕೋಬೇಕು. ಯಾಕೆಂದ್ರೆ ಈ ಸಂದರ್ಭದಲ್ಲಿ ನಾವು ಮರೆಯೋಂಗಿಲ್ಲ. ಬಾಬುಗೌಡಜ್ಜವರ ಆ ಒಂದು ಲವಲವಿಕೆ ನಮ್ಗೆ ಈಗಿಲ್ಲ. ಅವ್ರಿಗೆ ಸ್ವಲ್ಪ ಹೆಚ್ಚು ಕಮ್ಮಿ ಎಂಬತ್ತು ಮುಂದಿನ ವಯಸ್ಸಾಗಿತ್ತು ಅವ್ರಿಗೆ, ಎಂಬತ್ತು ವರ್ಷದ ಮುಂದಿನ ವಯಸ್ಸಾಗಿತ್ತು. ಒಂದೇ ಇನ್ಸಿಡೆಂಟ್ ಹೇಳ್ತೀನಿ. ಇಲ್ಲಿ ಬೋರ್ ಒಂದು ತೆಗಿಸ್ಬೇಕಾಯ್ತು, ಅಮೌಂಟ್ ಬಂದಿತ್ತು ನಮಗೆ. ಆ ಅಮೌಂಟ್ ಬಂದಿದ್ದಾಗ ಸರ್ ಬೋರ್ ತೆಗಿಸ್ಬೇಕು ಅಂತೇಳಿ ನಾವೆಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಬೆಳಗಿನ ಆರು ಗಂಟೆಗೆ ಐದು ಗಂಟೆಗೆ ಗಾಡಿ ಬರ್ತದೆ ಅಂತೇಳಿ ಗಾಡಿ ತಂದು ನಿಲ್ಸಿದ್ರು. ಪೂಜೆ ಮಾಡೋಕೆ ಐದು ಗಂಟೆಗೆ ಎದ್ದು ಬಂದಿದ್ವಿ. ಮನೆಗೆ ಹೋದೆ, ಅವ್ರು ಅಷ್ಟೊತ್ತಿಗೆ ಸ್ನಾನ ಮಾಡ್ಕೊಂಡು ರೆಡಿ ಇದ್ವಿ ಎಂಬತ್ತನೇ ವರ್ಷದಲ್ಲಿ. ಅವ್ರನ್ನ ನಾವು ಮರೆಯೋಂಗಿಲ್ಲ. ಅವರು ನಮ್ಗೆ ಇನ್ಸ್ಪಿರೇಷನ್. ಒಂದು ಮಾತಂತಿದ್ರು ಅವರು, ಎಲ್ಲರೂ ಸಿಕ್ಕಿದಾಗ ಎರಡು ಕೈನ ಜೋಡಿಸಿ ಕೈ ಮುಗಿತಿದ್ರಿ. ಅವ್ರ ಆತ್ಮೀಯತೆ ಅಲ್ಲೇ ಗೊತ್ತಾಗ್ಬಿಡ್ತದೆ. ಎರಡು ಕೈ ಯಾರು ಬೇಕಾದ್ರೂ ಸಿಗ್ ಎರಡು ಕೈ ನಾವು ನಾವು ನಮಸ್ಕಾರ ಮಾಡ್ತೀವಿ, ನಮಸ್ಕಾರ ಸರ್ ಹಿಂಗಂತಾರಲ್ಲ, ಅವ್ರ ಎರಡು ಕೈಗೆ ಒಂದು ಪ್ರತಿದಿನ. ಹಾಗಾಗಿ ಅವರನ್ನು ಮಾತಾಡ್ತಿದ್ರು, ಸರ್ ನೀವೆಲ್ಲ ನಿಮ್ ನೀವು ಗುರುಬಳಗ ಐತ್ಲ, ಹಂಗಾಗಿ ನಮ್ಮ ಶಾಲೆ ಉಳಿದದೆ ಅನ್ನೋದು ಇಷ್ಟೇ ಮಾತು ಮಾತಾಡ್ತಿದ್ರು. ನಿಮ್ ಏನು ಮಾಡ್ತಿರ್ಲ, ನಿಮ್ ಗುರುಬಳಗ ಐತಲ್ಲ, ನಮ್ಮ ಶಾಲೆ ಉಳಿತೀರಿ. ಎಂತ ಮಾತು ಸರ್. ಹಂಜಿ ನಾವು ಕೆಲಸ ಮಾಡೋಂಗಿತ್ರಿ. ನಾವು ಇದುವರೆಗೂ ಧೈರ್ಯದಿಂದ ಕೆಲಸ ಮಾಡಿಲ್ಲ, ಹಂಜಿ ಕೆಲಸ ಮಾಡಿದ್ವಿ, ಭಕ್ತಿಯಿಂದ ಕೆಲಸ ಮಾಡಿ, ಶ್ರದ್ಧೆಯಿಂದ ಕೆಲಸ ಮಾಡಿದ್ವಿ ಸರ್. ನಮಗೆ ಸಿಕ್ತಂತ ಅವಧಿ ಕಡಿಮೆನೇ ಇರಲಿ, ಚಿಂತೆ ಇಲ್ಲ. ಆದರೆ ಇವತ್ತು ಎಷ್ಟೋ ಜನ ಕೆಲಸ ಇಲ್ಲ ಅಂತ ಬೇಕಾದ ಜನ ಆಗಿದ್ದವರು. ಆದ್ರೆ ನಮ್ ಕೆಲಸ ಸಿಕ್ಕದಲ್ಲ, ನಾವ್ ಯಾಕೆ ಶ್ರದ್ಧೆಯಿಂದ ಮಾಡಬಾರ್ದು? ನನ್ನ ವೈಯಕ್ತಿಕ ಕೆಲಸ, ನನ್ನ ಜಮೀನೆಲ್ಲ ಹದಿನೈದು ವರ್ಷದಿಂದ ಬೀಳಿ ಬಿದ್ದವೆ, ಬಿದ್ದಿರ್ಲಿ, ಅದು ಎಲ್ಲೂ ಹೋಗುದಿಲ್ಲ. ಆದರೆ ನನ್ನ ನಂಬಿ ಒಂದು ಸರ್ಕಾರ ಕೆಲಸ ಕೊಟ್ಟಿದೆ ಅಂತಂದಾಗ ನಾನು ಶ್ರದ್ಧೆಯಿಂದ ದುಡಿಲೇಬೇಕು. ಆಗಷ್ಟೇ ನನ್ನ ಪ್ರಾಮಾಣಿಕತೆಗೆ ಇದಾಗ್ತದೆ ಅಂತ ಹೇಳ್ತಾ, ಅದೇ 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 ರೀತಿ ನಮ್ಮ ಹೈಸ್ಕೂಲ್ ಶಿಕ್ಷಕರು ಕೂಡ ಈಗಾಗಲೇ ಬೆಳಗ್ಗೆ ಅವ್ರು ಹೇಳಿದ್ರು ಸತ್ಕಾರ ಮಾಡುವುದು ಅವ್ರು ಇಲ್ಲ, ಅವರು ಕೂಡ ನನ್ನ ನಮನ. ಯಾಕೆ ಅಂತಂದ್ರೆ ನಾವು ಯಾವುದೇ ಸಂದರ್ಭದಲ್ಲಿ ನಮಗೊಂದು ಧೈರ್ಯ ರೀ, ಮನೆಯಿಂದ ನಾನು ಎದ್ದು ಬಂದ್ರೆ, ಮನೆಯಿಂದ ನಾನು ಒಂದಿನ ರಜೆ ಇದ್ರೆ ನಾನು ಹೊಟ್ಟೆ ತರ್ಕೋತಿರ್ಲಿಲ್ಲ. ನಾನು ಇವ್ರಿಗೆ ಯಾರು ಫೋನ್ ಹಚ್ಬೇಕು, ಇಲ್ಲ ನಿಮ್ದು ಯಾವ್ದಾರ ಕೆಲಸ ಇದ್ರೆ ನಡೀರಿ ಹೋಗ್ಬಿಡ್ರು ಅಂತ ಕರ್ಕೊಂಡು ಹೋಗ್ತಿದ್ದೇನೆ. ಶಾಲೆ ಕೆಲಸ ಬೇಡ್ರಿ, ಇವ್ರು ವೈಯಕ್ತಿಕ ಕೆಲಸ ಸರ್, ಇನ್ನೇನು ಹೋಗ್ಬೇಕಂತಿರಲಿಲ್ಲ ನಡೀರಿ. ಎಷ್ಟೋ ಸಲ ಅವ್ರು ಬೇಜಾರು ಮಾಡಿಲ್ಲ ಅವ್ರಿಗೆ. ನಾನು ಹಾಗಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ, ಎಂಥ ಸಂದರ್ಭದಲ್ಲೂ ಯಾವಾಗಲೂ ಕೂಡ ನಮಗೆ ಹಿತೈಷಿಗಳಾಗಿ ಮಾರ್ಗದರ್ಶನ ನೀಡಿದರೆ ಅವರು ಕೂಡ ನನ್ನ ಅವರ ಅವಧಿಲಿ ಸುಮಾರು ಇಪ್ಪತ್ತು ಹೆಡ್ ಮಾಸ್ಟರ್ಗಳ ಜೊತೆ ಕೆಲಸ ಮಾಡಿದ್ವಿ. ನನ್ನ ಪುಣ್ಯ ಅಲ್ಲ ಅದು. ಇಪ್ಪತ್ತೊಂದು ವರ್ಷಕ್ಕೆ ಸ್ವಲ್ಪ ಹೆಚ್ಚು ಕಮ್ಮಿ ಈಗ ಸರ್ ಹೇಳ್ಕೊಂಡು ಪಾಟೀಲ್ ಸರ್ ಹೇಳ್ಕೊಂಡ್ರೆ ಇಪ್ಪತ್ತೊಂದು ಹೆಡ್ ಮಾಸ್ಟರ್ಗಳ ಜೊತೆ ನಾ ಕೆಲಸ ಮಾಡಿದ್ರಿ ಇಪ್ಪತ್ತೊಂದು ವರ್ಷಕ್ಕೆ. ಅದು ನನ್ನ ಪುಣ್ಯ ಅಂತ ಅನ್ಕೋತೀನಿ. ಹಾಗಾಗಿ ನೆಕ್ಸ್ಟ್ ಆಮೇಲೆ ಇದೇ ಶಾಲೆಗೆ ಬಂದಾಗ ನಮ್ಮ ನದಾಫ್ ಸರ್ ಬಂದರು. ನೋಡ್ರಿ, ಮಾರ್ಗದರ್ಶಕರುವಲ್ಲ ನಮ್ಗೆ, ಇವರೆಲ್ಲ ಬರೀ ಮಾರ್ಗದರ್ಶಕರು ಅಲ್ಲ, ಇದು ಏನೋ ಸಂಪನ್ಮೂಲ ಮಕ್ಕಳಿಗೆ. ಎಂಥ ಸಂಪನ್ಮೂಲ. ನಮ್ಮ ನದಾಫ್ ಸರ್ ಬಂದಾಗ, ನದಾಫ್ ಸರ ನೀವು ಹಿರಿಯರಿದ್ದೀರಿ, ನೀವು ಚಾರ್ಜ್ ತಗೋರಿ ಅಂದಾಗ, ಇಲ್ಲ ಸರ್ ಸರ್ ನಾನು ನಿಮಗೆ ಮಾರ್ಗದರ್ಶನ ಮಾಡ್ತೀನಿ ಇರಿ ಅಂತ ನಮ್ಗೆ ಧೈರ್ಯ ಕೊಟ್ಟರು. ಮೂರು ವರ್ಷ ಅವರ ಅವಧಿನಲ್ಲಿ ಅವರ ಅವರೊಂದು ಮಾರ್ಗದರ್ಶನದಲ್ಲಿ ನಮ್ಮ ರೆಕಾರ್ಡ್ಸು ಮತ್ತೊಂದು ಎಲ್ಲ ಸೇರಿ ಟೀಮ್ ವರ್ಕ್. ನಾವು ಒಬ್ಬನೇ ಏನು ಮಾಡೋದು ಅಂತ ಹೇಳಿದಿಲ್ರಿ, ಒಬ್ಬನ ಕೈಲಿ ಏನಾಗ್ತದ್ರಿ, ಏನಾಗೋದಿಲ್ಲ. ನಾವೆಲ್ಲ ಟೀಮ್ ವರ್ಕ್ ಮಾಡಿದ್ವಿ, ನಾವು ಎಲ್ಲ ಟೀಮ್ ವರ್ಕ್. ಏನೇ ಕೆಲಸ ಇರಲಿ ಸರ್, ಈಗಾಗಲೇ ಸರ್ ಹೇಳಿದ್ರು ಸರ್ ಇಬ್ಬರಿಗೂ ನಡಿ ಸರ್. ಇದೇ ನಮ್ಮ ನಮ್ಮ ಆತ್ಮೀಯರು ನಮ್ಮ ಸುಭಾಷ್ ಬೇಂದ್ರೆ ಸರ್ ಅವರವ್ರೆ, ಅವ್ರವ್ರೆ ಅವರು ಹಿಂಗೆ ನಾನು ಎರಡು ವರ್ಷ ಹುಬ್ಳಿಗೆ ಹೋಗಿದ್ದೆ, ಆಯ್ತಾಯ್ತಾ? ಹುಬ್ಳಿಗೆ ಹೋಗಿದ್ದಾಗ ಅಲ್ಲಿ ನಂಗೆ ಅವರು ಕೂಡ ಪರಿಚಯ, ಅವ್ರಿಗೂ ಕೂಡ ನಾನು ತುಂಬ ಹೃದಯ ಸ್ವಾಗತ ಬಂದು ಹೇಳ್ತೀನಿ, ನಾನು ಅವ್ರಂಗೆ ಬರ್ತೀನಿ. ಹಾಗಾಗಿ ಹಾಗಾಗಿ ಅವ್ರ ಜೊತೆಲಿ ಕೂಡ ನಾವು ಅಷ್ಟೇ. ಇಲ್ಲಿ ಯಾರೂ ಕೆಲಸ ಇಲ್ಲ ಅಂದಾಗ, ಸರ್ ಎಲ್ಲಿದ್ದೀರಿ ನೀವು, ಬರ್ರಿ ಸರ್, ಮನೆ ಮಾಡ್ತಾ ಇದ್ದೀರಿ ಇವತ್ತು ಹೆಂಗ್ ಕುಂತೀರಿಗೆ, ನಡಿ ಸರ್ ಹೋಗೋಣ ಅಂತೇಳಿ ಅವ್ರನ್ನೇ ಕರ್ಕೊಂಡು ಕರ್ಕೊಂಡು ಹೋಗ್ತಿದ್ರಿ. ಅಂದ್ರೆ ಮನಸ್ಸ ಇದು ಏನ್ ಕೇಳ್ತದಂದ್ರೆ, ಸಂಘಜೀವಿ ರೀ ನಾವು, ನಾವು ಸಂಘಜೀವಿ, ನಾವು ಒಬ್ಬರೇ ಇದ್ರೆ ಏನು ಮಾಡೋಕ್ಕಾಗೋದಿಲ್ಲ. ನಾನು ಹಲವಾರು ಪುಸ್ತಕ ಓದಿದ್ದೀನಿ, ನಾಳೆ ಮರಿತೀನಿ ರೀ. ಈಗಾಗಲೇ ನಾವು ಹೇಳ್ತೀವಿ ಜ್ಞಾನ, ಆಮೇಲೆ ಏನೋ ಕೌಶಲ್ಯ, ಮತ್ತೆ ಅನ್ವಯ, ಇವೆಲ್ಲ ಹೇಳ್ತೀವಿ ನಾವು. ಬರೀ ಜ್ಞಾನ ಪಡ್ಕೊಂಡ್ರೆ ಸಾಕಾಗೋದಿಲ್ಲ, ಕೌಶಲ್ಯ ಬೇಕು. ಕೌಶಲ್ಯ ಮಾಡಿದ್ರೆ ಬರೀ ಆಗೋದಿಲ್ರಿ, ಅನ್ವಯ ಮಾಡ್ಕೋಬೇಕು. ಹಾಗಾಗಿ ನಾವೆಲ್ಲ ಒಂದು ಬಂಧುಗಳಾಗಿ ಈ ಒಂದು ಕೆಲಸವನ್ನು ನಾವು ನಿರ್ವಹಿಸ್ಕೊಳ್ತಾ ಇದೀವಿ. ಅದೇ ರೀತಿ ನಮಗೆ ನಮ್ಮ ಪುಣ್ಯಕ್ಕೆ ನಮ್ಮ ಪೂಜಾರ್ ಸರ್ ಬಂದಿದ್ದಾರೆ. ಪೂಜಾರ್ ಸರ್ ನಾವು ಒಂದು ಸಂಪೂರ್ಣ ಪರಿಪೂರ್ಣ ಆಗಿರುವಂಥ ಒಬ್ಬ ಹೆಡ್ಮಾಸ್ಟರ್ ಜೊತೆ ಕೆಲಸ ಮಾಡ್ಬೇಕನ್ನೋ ಬಹಳ ಆಸೆ ಐತ್ರಿ ನನಗೆ. ಇವತ್ತು ಬರ್ಬೇಕಾಯ್ತು, ಅಚಾನಕ್ ಅವ್ರು ಬರ್ಲಿಲ್ಲ, ಆಯ್ತಾ? ಹಾಗಾಗಿ ಅವ್ರ ಮಾರ್ಗದರ್ಶನ ಹೆಂಗೆ ಅಂತಂದ್ರೆ, ಒಂದ್ ರೂಪಾಯಿ ಅವ್ರ ಕೈಲಿ ಹಿಡಿಲಿಲ್ರಿ. ಆ ಬಂದಂತ ಒಂದ್ ವರ್ಷದಲ್ಲಿ ಒಂದ್ ರೂಪಾಯಿ ಹಿಡಿಲಿಲ್ಲ ಕೈಲಿ ಅವರು, ಎಲ್ಲ ನಮ್ಗೆ ಕೊಟ್ರು. ಶಿವರಾಮ್ ಸರ್ ಕೈ ಕೊಟ್ಬಿಟ್ರಿ, ಹಾ ಅಂದ್ರೆ ವರ್ಗಿ ಸರ್ ಕೈ ಕೊಡ್ರಿ, ಇಲ್ಲ ಪಾಟೀಲ್ ಸರ್ ಕೈ ಕೊಡ್ರಿ. ಎಷ್ಟು ನಂಬಿಕೆ ರೀ. ನಾವು ಹಂಚು ಹಂಚು ಇದು ಮಾಡಿದ್ರಿ, ನಾವು ಬಹಳ ಭಯಪಟ್ವಿ. ನಮ್ಮ ಅಂತ ಹಿರಿಯವರು ಇದ್ದಾಗ ಅದೇ ಹೇಳ್ತಾರೆ, ಒಂದು ಕುಟುಂಬಕ್ಕೆ ಒಬ್ಬ ಯಜಮಾನ ಬೇಕು, ಒಬ್ಬ ಹಿರಿಯವ ಇದ್ರೆ, ಯಜಮಾನ ಇದ್ರೆ ಆ ಕುಟುಂಬ ಸಾಂಗ್ ನಡೀತದೆ ಅಂತೆ. ನಮ್ಮ ಪೂಜಾರ್ ಸರ್ ಮಾರ್ಗದರ್ಶನದಲ್ಲಿ ನಾವು ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡಿದ್ವಿ. ಖುಷಿ ಅನಿಸ್ರಿ. ಅವ್ರು ಏನ್ ಹೊಗಳಿದ್ರು ನಮ್ಮ ಅಂತಂದ್ರೆ, ಛೇ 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 ಛೇ, ನಾವು ಏನು ಕೆಮ್ಮದಂಗೆ ಇಟ್ಬಿಟ್ರು ನಮ್ಮ ಅವ್ರು. ಹಂಗಾಗಿ ಬಹಳ ಚೆನ್ನಾಗಿ ಕೆಲಸ ಮಾಡಿ ಅವರು, ಅವ್ರನ್ನ ನಾನು ಮರೆಯೋಂಗಿಲ್ಲ. ಅವ್ರ ಮಾರ್ಗದರ್ಶನ ಇದು ಇಷ್ಟಕ್ಕೆ ಸೀಮಿತ ಇಲ್ರಿ, ನಾವು ಇರೋತನ ನಮ್ಮ ಜೀವನದ ಉದ್ದಕ್ಕೂ ಕೂಡ ಅವ್ರ ನಮ್ಗೆ ಸೀಮಿತ, ಅವರ ಒಂದು ಜ್ಞಾನ ನಮಗೆ ಮಾರ್ಗದರ್ಶನ ನೀಡ್ತದೆ ಅಂತ ಹೇಳ್ತಾ, ಜೊತೆಗೆ ನಮ್ಮೆಲ್ಲ ಟೀಮ್ ರೀ, ನಮ್ಮೆಲ್ಲ ಟೀಮ್ ಎಷ್ಟು ಕೆಲಸ ಮಾಡ್ತೀವಿ ಅಂದ್ರೆ, ಟೀಚರ್ ನಾನು ಒಂಬತ್ತು ಗಂಟೆಗೆ ಒಂಬತ್ತುವರೆಗೆ ಬಂದೆ. ನಿನ್ನೆ ದಿನ ಸರ್ ಹೇಳಿದ್ರು, ಶಿವರಾಮ್ ಸರ್ ಬಂದ್ಮೇಲೆ ಬಾಗಿಲು ತೆಗೆಯೋರು ಸ್ವಲ್ಪ ಕಠಿಣ ಆಯ್ತದೆ ಅಂತ. ನನ್ನ ದೃಷ್ಟಿ ಇಷ್ಟೇ, ಏನು ಟೀಚರ್ಗಳು ಬರ್ತಾರೆ, ನಮ್ಗಿಂತ ಹೆಚ್ಚಿನ ಕೆಲಸ, ಮನೆ ಜವಾಬ್ದಾರಿ ಇರ್ತದೆ. ನಾನು ಬಾಗಿಲು ತೆಗೆದ್ರೆ ಅರ್ಧ ಕೆಲಸ ಮುಗ್ದಂಗೆ, ಒಂದಿನ ನಡೆದಂಗೆ. ಯಾವ ಸಾಹೇಬರು ಬಂದ್ರೆ ಬಾಗಿಲು ತೆಗ್ದದಲ್ಲ, ಮುಂದೊಂದು ಏನಾರ ಒಂದು ನಾವು ಸಬೂಬು ಬೆಳ್ಕೊಂಡು ಬರ್ತದೆ. ನಿಮ್ಮೆಲ್ಲರನ್ನೂ ಕಾಪಾಡ ಕಾಪಾಡೋದು, ಯಾಕೆ ನಾನು ಹಿರಿಯ, ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ನಾವು ಹಿರಿಯ, ನಿಮ್ಮೆಲ್ಲರನ್ನೂ ಕಾಪಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಏನ್ ಮಾಡ್ತಿದ್ದೆ, ಬೇಗ ಬಂದ್ಬಿಡ್ತಿದ್ದೆ. ಇನ್ನೇನು ಕೆಲಸ ನನಗೆ, ಶಾಲೆ ಮುಗೀತಾ ಮನೆ, ಮನೆ ಮುಗೀತಾ ಶಾಲೆ. ಹಾಗಾಗಿ ನಾನು ಬೇಗ ಬಂದು ಶಾಲೆ ತೆಗೆದು ಆ ಶೌಚಾಲಯದಂತೆ ನೀರಿದ್ದಂತೆ ಅಡುಗೆಯವ್ರನ್ನ ನಾನು ಈ ಸಂದರ್ಭ ನೆನೆಸ್ಕೊತೀನಿ. ಯಾಕೆ ಅಂತಂದ್ರೆ ಅಡುಗೆಯವ್ರು ಹೋಗಿರ್ಬೇಕು ಮೋಸ್ಟ್ಲಿ. ಹಾ, ಅವರು ಕೂಡ ಅಷ್ಟೇ. ನಾನು ಅವ್ರಿಗೆ ಹೇಳ್ಬಿಟ್ಟಿದ್ದೆ, ಅಕ್ಕ ಅವರೆಲ್ಲರೂ ಅಡುಗೆಯವ್ರು ಹಂಗೆ ಹೇಳ್ತಿಲ್ಲ ಅಕ್ಕ ಅಂದರು. ಅವ್ರ ಅದನ್ನೇ ಅಕ್ಕ ಒಂಬತ್ತು ಇಪ್ಪತ್ತಕ್ಕಂದ್ರೆ ನೀವು ಬರ್ಬೇಕು ನೋಡ್ಕೊಂಡು ಒಂಬತ್ತು ಇಪ್ಪತ್ತಕ್ಕೆ ಬಂದು ಇವರೆಲ್ಲ ಬರೋದಕ್ಕೆ ಕಸ ಹೊಡೆದು ಎಲ್ಲ ಸ್ವಚ್ಛ ಮಾಡಿ ರೆಡಿ ಮಾಡ್ತಿದ್ರಿ. ಇದೇ ಇದೇನಪ್ಪ ಅಂತಂದ್ರೆ ನಮ್ಮ ಒಂದು ಸಹಕಾರ, ಒಂದು ತಾಳ್ಮೆ, ಸಹಕಾರ, ಟೀಮ್ ವರ್ಕ್ ಅಷ್ಟೇ. ಮಾಡಿದ್ರೆ ನಾವು ಯಾವ ಕೆಲಸನೂ ಇದರಲ್ಲಿ ಚಾಲೆಂಜ್ ಮಾಡ್ತೀವಿ. ಯಾವ ಕೆಲಸ ಇವತ್ತು ನಾವು ನಮ್ಮ ಒಂದು ಫಂಕ್ಷನ್ ಒಳಗೆ ಇದರೊಳಗೆ ಹಾಲೊಳಗೆ ನಾವು ಇಲಾಖೆ ಕೆಲಸಗಳನ್ನು ಎಷ್ಟೋ ಫಂಕ್ಷನ್ ಎಲ್ಲ ಮಾಡ್ಕೊಟ್ಟಿವಿ, ನಾವು ಫಂಕ್ಷನ್ ಎಲ್ಲ ನಡೆಸಿವಿ, ಯಾವ ಇಲಾಖೆ ಕೆಲಸಗಳು ಯಾವ್ದಾದ್ರು ಮಾಡ್ಕೊಟ್ಟಿವಿ. ಯಾಕಂದ್ರೆ ನಮ್ಮ ಟೀಮ್ ವರ್ಕ್ ಅದೇ.
ಅದೇ ನಮ್ಗೆ ಧೈರ್ಯ. ಹಾಗಾಗಿ ಅದೊಂದಾಯ್ತು. ಆಮೇಲೆ ಇಲಾಖೆಯಿಂದ ಈಗ ನೆಕ್ಸ್ಟ್ ಏನು ಇಲಾಖೆ ಇಲಾಖೆ ನಮಗೆ ಒಳ್ಳೆ ಮಾರ್ಗದರ್ಶನ ಕೊಡ್ತು. ಅವ್ರು ನಮಗೆ ಮಾರ್ಗದರ್ಶನ ಇದೀಗ ತಾನೇ ಬಂದಂತ ನಮ್ಮ ಶ್ರೀ ಎಸ್ ಎನ್ ಗಸ್ತಿ ಸರ್ ಅವ್ರಿಗೆ ಸ್ವಾಗತ ಕೋರ್ತಾ ದಯಮಾಡಿ ಅವ್ರ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ತೀನಿ. ಆಮೇಲೆ ನಮ್ಮ ಇಲಾಖೆ ಅವರು ಮಾರ್ಗದರ್ಶನ ಮಾಡ್ತಾರೆ ನಮಗೆ. ಅವ್ರು ಎಷ್ಟು ಆತ್ಮೀಯವಾಗಿ ಮಾಡ್ಕೊಂಡು ನಾವು ಯಾರ ಸಾಹೇಬರು ಬಂದ್ರೆ ಸಾಕಂತಿದ್ದಲ್ರಿ, ಬರ್ಲಿ ಬಿಡ್ರಿ, ಯಾವ ಸಾಹೇಬರು ಬರ್ತಾರೆ ಬರ್ಲಿ ಅಂದ್ರೆ ಯಾಕಂತಂದ್ರೆ ಅವ್ರು ಬರೋದು ನಮ್ಮನ್ನ ಅರೆಸ್ಟ್ ಮಾಡ್ತಾರೇನ? ಇಲ್ರಿ, ನಮ್ಗೆ ಏನೋ ಒಂದು ಮಾರ್ಗದರ್ಶನ ಮಾಡ್ತಾರೆ ಅವರು. ನಾವು ಮಾಡ್ತಾರೆ ತಪ್ಪುಗಳನ್ನ ಅವರು ತಿದ್ದಿ ಹೇಳ್ತಾರೆ, ನಮ್ಗೆ ಭಾಳ ಖುಷಿ ಅನಿಸ್ತದ. ಆದ್ರೆ ಯಾವ ಸಾಹೇಬರು ಬಂದ್ರು ಇಲ್ಲಿ ಬೌಂಡ್ರಿ ನೋಡಿ ಅವರೇ ಯಾಕೋ ಒಳಗಡೆ ಬರ್ತಿರ್ಲಿಲ್ಲ. ಹಂಗಂದ್ರೆ ದೊಡ್ಡ ಶಾಲೆ ಏಕಾಏಕಿ ಇದನ್ನ ಮಾಡೋಕ್ಕಾಗೋದಿಲ್ಲ. ನಮ್ಮ ಶಾಲೆಯನ್ನ ಒಂದ್ ಕಡೆಯಿಂದ ಅದು ನೋಡುವ ನೋಡಿ ಸ್ವಲ್ಪ ಇದನ್ನ ಮಾಡ್ಬೇಕಂತಂದ್ರೆ ಒಂದಿನ ಬೇಕು. ಹಾಗಾಗಿ ಅವ್ರಿಗೂ ಒತ್ ಕೆಲಸದ ಒತ್ತಡ ಒಳ್ಳೆ ಮಾರ್ಗದರ್ಶನ ಕೊಟ್ಟರು. ನನಗದು ಭಾಳ ಖುಷಿ ಅನಿಸ್ತದ್ರಿ. ಅದನ್ನು ಆ ನಮ್ಮ ಇಲಾಖೆಯಿಂದ ಆಯೋಜನೆ ಮಾಡಿದಂಥ ತರಬೇತಿಗಳು ನಾವು ಬರೀ ನಮ್ಮ ಮಕ್ಕಳಿಗೆ, ಬರೀ ನಮಗಷ್ಟೇ ಸೀಮಿತ ಅಲ್ಲ, ನಮ್ಮ ಕುಟುಂಬಕ್ಕೆ. ಇನ್ನು ಮುಂದೆ ನಾವೇನಾರು ಈಗಾಗಲೇ ಸರಿ ಹೇಳ್ದಂಗೆ ನಾವು ಸಾರ್ವಜನಿಕವಾಗಿ ಕೆಲಸ ಮಾಡಿದ್ರೆ ಒಂದು ವಿನಯ, ಒಂದು ಆರೋಗ್ಯ, ಒಂದು ನಮ್ರತೆ ಕಲಿಸ್ಕೊಟ್ಟಂಥ ನಮ್ಮ ಇಲಾಖೆ ಆ ತರಬೇತಿ, ಅದಕ್ಕೆ ನಾವು ಋಣಿ ರೀ. ಆ ಋಣ ತೀರ್ಸೋಕ್ಕಾಗೋದಿಲ್ಲ. ತಂದೆ ಋಣ, ಗುರುಗಳ ಋಣ ತೀರ್ಸೋಕ್ಕಾಗೋದಿಲ್ಲ ಅಂತಾರೆ. ಅದೇ ರೀತಿ ನಮಗೆ ಶಿಕ್ಷಣ ಕೊಟ್ಟಂಥ ಗುರುಗಳು ನಮ್ಮ ಇಲಾಖೆ ಋಣ ನೆವರ್ ತೀರ್ಸೋಕ್ಕಾಗೋದಿಲ್ಲ. ಅದೇ ರೀತಿ ನಾವೆಲ್ಲ ನಮ್ಮ ಶಿಕ್ಷಕರು ಬಳಗ ಇದು ಸಂಪನ್ಮೂಲ, ನಮ್ಮ ಶಿಕ್ಷಕರ ಸಂಪನ್ಮೂಲ. ನಾನು ಪ್ರೈಮರಿ ಶಾಲೆಯೊಳಗೆ ಏನು ಕಲ್ತ್ನೋ ಬಿಟ್ನೋ ಗೊತ್ತಿಲ್ಲ. ನೀ ಏನು ಕಲ್ ಕಲ್ತೆ ಪ್ರೈಮರಿ ಶಾಲೆ ಅಂದರೆ ನಾನು ಹೇಳೋಕೆ ಬರ್ಬೇಕೀಗ, ಯಾಕೆ ಅಂತಂದ್ರೆ ನೆನಪಿಲ್ರಿ, ಎಲ್ಲ ಮರ್ತವೆ. ಆದರೆ ನಮ್ಮೆಲ್ಲ ಶಿಕ್ಷಕರಿಂದ ನಲಿ ಕಲಿಯಿಂದ ಹಿಡಿದು ಎಂಟನೇ ಮಟ್ಟ ಅವ್ರ ಜೊತೆನೆ ಅವ್ರ ಕೆಲಸ ಮಾಡ್ಕೊತ ಅವ್ರು ಹೇಳೋದನ್ನೇ ಕೇಳ್ಕೊತ ಅಲ್ಲೇ ನಾನೇ ಕಲಿತಿದ್ದಿದ್ರಿ. ಈ ಕಲಿಯೋ ಅವಕಾಶ ಸಿಕ್ತಲ್ಲ, ನಾ ಶಿಕ್ಷಕನಾಗಿ ಬಂದಿರಲಿಲ್ಲ, ಒಬ್ಬ ವಿದ್ಯಾರ್ಥಿಯಾಗಿ ಬಂದಿದ್ದೀನಿ ರೀ ಬೆಳಗಾವಿಗೆ. ಅದು ನನಗೆ ಖುಷಿ ಅನಿಸ್ತದೆ ನನಗೆ. ನಾ ಶಿಕ್ಷಕನಾಗಿ ಬಂದಿಲ್ಲ, ನಾ ಒಬ್ಬ ವಿದ್ಯಾರ್ಥಿಯಾಗಿ ಏನು ಸರ್? ಹಾ ವಿದ್ಯಾರ್ಥಿಯಾಗಿ ನಾ ಬಂದಿದ್ದೀನಿ. ನಮ್ಮ ಶಿಕ್ಷಕರು ಒಡನಾಟದಿಂದ ನಾನು ಎಷ್ಟೋ ಕಲ್ತೀನಿ, ನಾ ಇನ್ನೂ ಕಲಿಬೇಕಂತಿದ್ದೆ. ಅನಿವಾರ್ಯ ಕಾರಣ ನನಗೆ ವಯೋ ನಿವೃತ್ತಿ ಆಗಲೇಬೇಕು, ಆಗ್ತಾ ಇದ್ದೀನಿ. ಈಗ ಎಲ್ಲೋ ಮಿಸ್ ಮಾಡ್ಕೊತಾ ಇದ್ದಾನೆ ನಿಮ್ಮ ಅನಿಸ್ತೈತ್ರಿ. ಹಾಗಾಗಿ ಇಲ್ಲ, ನೀವು ಈಗ ಏನು ಹೇಳ್ಕೊಟ್ಟ, ನೀವು ಯಾರು ಹೇಳಿದ್ರು ಕೆಲಸ ಮಾಡ್ತಿದ್ದೆ, ಯಾಕೆಂದ್ರೆ ನಿಮ್ ಕೆಲಸ ಮಾಡ್ಕೊಟ್ಟಂಗಾಯ್ತು, ನಾ ಕಲ್ತಂಗಾಯ್ತು ಅಂತ. ಯಾರು ಒಂದಿನಾರ ಯಾರು ಇಲ್ಲ ಅಂತ ಹೇಳಿಲ್ಲ. ಯಾಕಂತಂದ್ರೆ ಅಷ್ಟೇ, ನಿಮ್ಗೆ ಕೆಲಸ ಆಯ್ತು, ನಾ ಕಲ್ತಂಗಾಯ್ತು ಅಂತೇಳಿ ಬಹಳ ಖುಷಿಯಿಂದ ನಾನು ಎಲ್ಲ ಕಲ್ತು ಬಂದೀನಿ ಅಂತ ಹೇಳಿಲ್ಲ. ಇಲ್ಲೇ ಬಂದು ಎಷ್ಟೋ ಕಲ್ತೀನಿ, ನಿಮ್ಮ ಕಡೆನೇ ಕಲ್ತೀನಿ, ಸೇವೆನೂ ಕೂಡ ಇಲ್ಲೇ ಮಾಡೀನಿ. ಆಗ ಅನ್ಕೊಂಡಿದ್ದೆ ನಾನು ಬೆಳಗಾವಲ್ಲಿ ಕೆಲಸ ಸಿಕ್ಕದಲ್ಲ, ನಾನು ಬೆಳಗಾವಲ್ಲೇ ದುಡಿ. ನನ್ನ ಜೀವನದಲ್ಲಿ ಇಪ್ಪತ್ತೊಂದು ವರ್ಷ ಇಪ್ಪತ್ತೊಂದು ವರ್ಷ ನಂದು ವಯಸ್ಸೇನದಲ್ಲ, ಅದು ಬಹಳ ಅಮೂಲ್ಯ ಆಯ್ತು ನನ್ರಿ, ಸಾರ್ಥಕ ಆಯ್ತು ಅನಿಸ್ತದೆ ನನಗೆ. ಯಾಕೆಂದ್ರೆ ಇಪ್ಪತ್ತೊಂದು ವರ್ಷ ನಾವು ಈ ಸಂಪನ್ಮೂಲ ವ್ಯಕ್ತಿಗಳೊಂದಿಗೆ ನಾವು ಕೆಲಸ ಮಾಡಿಲ್ಲ, ಹಾ ನಾನು ಸೇವೆ ಸಲ್ಲಿಸಿಲ್ಲ, ನನ್ನ ಜೀವನ ಅದಲ್ಲಿ ವೇಸ್ಟ್ ಆಯ್ತದಲ್ರಿ. ನಾವು ಅಲ್ಲ, ಆದ್ರೆ ನಾನು ಶಿಕ್ಷಕರಿಗೆ ನನ್ನ ಜೊತೆನೇ ಕೆಲಸ ಮಾಡಿಲ್ಲ, ಭಾಳ ಖುಷಿ ಅನಿಸ್ತದೆ ನನಗೆ. ನಾನು ನಿಜವಾಗ್ಲೂ ನನಗೆ ಮುಂದೆ ಒಳ್ಳೇದಾಯ್ತದೆ, ಯಾಕಂದ್ರೆ ನಿಮ್ಮೆಲ್ಲರ ಆಶೀರ್ವಾದ ಇರ್ತದೆ. ನಾನು ಯಾರ ಕಡೆಗೂ ಬೆಳಗಾವಿನಲ್ಲಿ ಯಾರ ಕಡೆಗೂ ಒಬ್ಬನ ಕಡೆಗೂ ನಾನು ಕೆಟ್ಟವನು ಅನ್ಸ್ಕೊಂಡಿಲ್ಲ, ಒಳ್ಳೇದು ಅನ್ಸ್ಕೊಂಡಿನ್ರಿ. ಯಾಕಂದ್ರೆ ಆಶೀರ್ವಾದ ಇದ್ದೇ ಇರ್ತದೆ ನನಗೆ, ಇರಲಿ ಹಾಗೆ ಅಂತ. ನೆಕ್ಸ್ಟ್ ಆಮೇಲೆ ನಮ್ಮ ಸಿ ಆರ್ ಪಿಗಳ್ರಿ, ಸಿ ಆರ್ ಪಿಗಳು ನೋಡಿನಿ ಸ್ವಲ್ಪ ಹೆಚ್ಚು ಕಮ್ಮಿ ನಾಲ್ಕೈದು ಜನ, ಇಬ್ಬರು ಸಿ ಆರ್ ಪಿ ನನ್ನ ಒಂದು ನಿವೃತ್ತಿ ಇದರಲ್ಲಿ ಕಾರ್ಯಕ್ರಮದಲ್ಲಿ ಬಂದಿರೋದು ನನಗೆ ಬಹಳಷ್ಟು ಖುಷಿ ಅನಿಸ್ತದೆ. ನಮ್ಮ ವಾಲಿ ಸರ್ ಹೇಳ್ತಿದ್ರು ಎಷ್ಟು ಇನ್ಸ್ಪಿರೇಷನ್ ಅಂತಂದ್ರೆ, ಅವರು ಶಿವರಾಮ, ಅವ್ರು ಏನೇ ಕೆಲಸ ಇರಲಿ, ಬಟ್ಟೆ ಬರಲಿ, ಬುಕ್ಸ್ ಬರಲಿ, ಮಾತ್ರೆಗಳು ಬರಲಿ, ಮತ್ತೊಂದು ಬರಲಿ, ಶಿವರಾಮ ಎಲ್ಲಿದ್ರೆ ಕರೆ, ಹಾ ಬಂದ ಶಿವರಾಮ ನಿನ್ಗೆ ಇಬ್ಬರವ್ರ ಬಾಯಿಲಿ ಅಂತಂದ್ರೆ ಆ ಕೆಲಸ ಫಿನಿಶ್. ಹಂಗೆ ನೋಡ್ರಿ, ಇನ್ಸ್ಪಿರೇಷನ್ ಹೆಂಗಿರ್ತದ್ರಿ, ನಾವು ಮಾತಾಡಿದ ಮೇಲೆ ಹೋಗ್ತದೆ ಅಷ್ಟೇ. ಆತ ನಮ್ಮ ಲೋಕರ್ ಸರ್ ನಿಜವಾಗ್ಲೂ ಅವರು ಸಂಪನ್ಮೂಲ ವ್ಯಕ್ತಿಗಳಿಗೆ ಬಹಳಷ್ಟು ನಮಗೆ ಮಾಹಿತಿ ಕೊಟ್ಟವ್ರು. ಏನು ಬರೀ ಶಿಕ್ಷಣದೇ ಅಲ್ರಿ, ನೀವು ಎಷ್ಟೋ ಸಲ ಒಂದು ನಮ್ಮ ಸಿ ಆರ್ ಸಿ ತರಬೇತಿಗಳಲ್ಲಿ ಇದು ಬೇಸಾಯ ಹಿಡ್ಕೊಂಡು, ಕಂಪ್ಯೂಟರ್ ಇಟ್ಕೊಂಡು, ಇಂಟರ್ನೆಟ್ ಇಟ್ಕೊಂಡು, ಹಾ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಟವ್ರೆ. ಅದು ನಾವು ಸರ್ವತೋಮುಖ ಬೆಳವಣಿಗೆ ಆಗ್ಬೇಕಂತ ಹೇಳ್ತೀವಲ್ಲ, ಅದನ್ನ ಅವರಲ್ಲಿ ಕಾಣ್ಕೊಂಡಿದ್ದಂತೆ. ಅವ್ರು ಯಾವಾಗಲೂ ಹಂಗೆ ಶಾರ್ಟ್ ಕಟ್, ಶಾರ್ಟ್ ಕಟ್, speed ಆಯ್ತಾ. ಆಮೇಲೆ ಎಲ್ಲದರಲ್ಲೂ ನಾಲೆಜ್. ಈ ರೀತಿ ನಮಗೆ ಬಿ ಆರ್ ಪಿ ಇರಲಿ, ಸಿ ಆರ್ ಪಿ ಇರಲಿ, ನಮ್ಮ ನೆಕ್ಸ್ಟ್ ಶಿಕ್ಷಕ ಸಂಘ, ಶಿಕ್ಷಕರ ಸಂಘ ನಮ್ಮ ಜೊತೆಗದ್ರಿ ಅವರೆಲ್ಲ ನಾಯಕರವರು, ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋರು, ಜೊತೆಗೆ ಮಾರ್ಗದರ್ಶನ ಕೊಟ್ಟರು. ನಮ್ಗೆ ಬಹಳ ಖುಷಿ ಅನಿಸ್ತದೆ. ನಾವು ಯಾವ ಕೆಲಸಕ್ಕೂ ನಾವು ಇದಕ್ಕೆ ಹೋಗ್ಲಿಲ್ಲ, ಎಲ್ಲಿಗೆ ಆಫೀಸ್ಗೆ ಹೋಗ್ತಿರ್ಲಿಲ್ಲ, ಎಲ್ಲ ಅವರೇ. ನಮ್ಮ ಲೋಕಲ್ ಸರ್ ಹಾಗೆ ಮಾಡೋರು, ನಮ್ಮ ಹೆಚ್ಚು ಮಾಹಿತಿ ಕೇಳ್ತಿರ್ಲಿಲ್ಲ, ಎಲ್ಲ ಅವರೇ ಎಷ್ಟು ಬೇಕಾ ಅಷ್ಟರಲ್ಲಿ ಮಾಹಿತಿ ತುಂಬ ಕಳಿಸ್ತಿದ್ರು. ಹಾಗೆ ನಮ್ಮ ಶಿಕ್ಷಕ ಸಂಘನೂ ಕೂಡ ನಮಗೆ ಬೆನ್ನೆಲುಬಾಗಿ ನಿಂತು ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ, ಆಮೇಲೆ ನಮ್ಮ ರಾಜ್ಯದ ನೌಕರರ ಸಂಘದ ಪದಾಧಿಕಾರಿಗಳು ನಮ್ಮ ಮುರುಘ ಟೀಚರ್, ಹ್ಮ್ ಇವರೆಲ್ಲ ನಮಗೆ ಸಂಪನ್ಮೂಲ ವ್ಯಕ್ತಿಗಳು. ಇವ್ರು ಹಿಂಗೆ ಇರ್ರಿ, ಇವ್ರು ಹಿಂಗೆ ಲೀಡರ್ ಆಗಿ, ಲೀಡರ್ ಎಲ್ಲದಕ್ಕೂ ಸಾಧ್ಯ ಆಗೋದಿಲ್ಲ, ಲೀಡ್ರು ಎಲ್ಲದಕ್ಕೂ ಸಾಧ್ಯ ಇಲ್ಲ. ಆ ಕ್ವಾಲಿಟೀಸ್ ಇರಬೇಕು, ಆ ಧೈರ್ಯ ಇರಬೇಕು. ಅವ್ರು ಹಿಂಗೆ ಇರ್ರಿ, ನೀವು ನಾಯಕರಾಗಿ ಇರ್ರಿ, ನಮ್ಮ ಎಲ್ಲ ಸಮಸ್ಯೆಗಳನ್ನ ಸಾಲ್ವ್ ಮಾಡ್ತಾನೆ ಇರ್ರಿ. ನಮ್ಗೆ ಖುಷಿ ಅನ್ನಿಸ್ತದೆ ಸರ್ ನಿಮ್ಮೆಲ್ಲ ಕಂಡ್ರೆ. ನಿಮ್ಮೆಲ್ಲ ಸಂಪನ್ಮೂಲ ವ್ಯಕ್ತಿಗಳಿದ್ದೀರಿ, ನಮ್ಮ ಇಲಾಖೆ ಒಂದು ಸಂಪನ್ಮೂಲ ಐತಿ, ನಮ್ಮ C R P B R ಪಿಗಳ ಸಂಪನ್ಮೂಲ ಇದ್ದೀರಿ, ನಮ್ಮೆಲ್ಲ ಶಿಕ್ಷಕರ ಸಂಪನ್ಮೂಲ ಇದ್ದೀರಿ, ವಿದ್ಯಾರ್ಥಿಗಳ ಸಂಪನ್ಮೂಲ ಅದ ರೀ, ವಿದ್ಯಾರ್ಥಿಗಳ ಸಂಪನ್ಮೂಲ ಅದ. ಹೆಂಗೆ ಅಂತಂದ್ರೆ, ನಾವು ಹೋದ್ಸಲ ನಮ್ಮ ಪೂಜಾ ಸರ್ ಅವಧಿನಲ್ಲಿ ಕಲಿಕಾ ಹಬ್ಬ ಮಾಡಿದ್ದು. ಮಕ್ಕಳಿಗೆ ನಾನು ಯಾರು ಟ್ರೈನ್ ಅಪ್ ಮಾಡಿದ್ವಿ ಇಲ್ಲ, ಕೆಲವು ರೂಪಕಗಳನ್ನ ಮಾಡ್ಕೊ ಬಂದಿದ್ರು. ಎಷ್ಟು ಚೆನ್ನಾಗಿ ರೂಪಕಗಳು ಮಾಡ್ಕೊ ಬಂದಿದ್ರು. ನಮ್ಮ ಸೌಂದರ್ಯ ಈಗ ಮಾತಾಡೋದು, ಅವಳು ಯಾವುದು ಕುರುಬರ ವೇಷನ ಹಾಕೊ ಬಂದಿದ್ಲು, ಎಷ್ಟು ಚೆನ್ನಾಗಿ. ನಾವು ಏನು ಹೇಳಿರ್ಲಿಲ್ರಿ, ನಾವು ಮನಸೋತ್ರಿ. ಹಾಗಾಗಿ ಹಾಗಾಗಿ ನಮ್ಮ ಮಕ್ಕಳು ಕೂಡ ಇದ್ರ ಜೊತೆಗೆ ಹ್ಮ್ ನಮ್ಮ ನಗರಸಭೆ ಸದಸ್ಯರಿಂದ ನಮ್ಗೇನಾರ ಬೇಡಿಕೆಗಳು ಬೇಕಂದಾಗ, ಮತ್ತೊಂದಂದಾಗ, ನಮ್ಮ ಶಾಲೆಗೆ ಏನಾರ ಇಂಪ್ಲಿಮೆಂಟ್ ಬೇಕಂದಾಗ, ಕಾರ್ಯಕ್ರಮ ನಡೆದಾಗ ನಾವು ನಗರಸಭೆಯ ನಮ್ಮ ಸದಸ್ಯರುಗಳಿಗೆ ಹೋಗಿ ನಾವು ಕೇಳಿದಾಗ ಅವರು ಕೂಡ ಬಂದು ನಮಗೆ ಭಾಳಷ್ಟು ಇನ್ಸ್ಪಿರೇಷನ್ ಮಾಡೋರೆ. ನಮ್ಮ ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ನಮ್ಗೆ ಯಾರೂ ಇಲ್ಲ ಅಂತಿಲ್ರಿ. ನಮ್ಮ ಶಾಲೆ ಒಳಗೆ ಮತ್ತೊಂದು ಹೇಳ್ತೀನಿ, ನಮ್ಮ ಪಾಟೀಲ್ ಸರ್ ಅವ್ರನ್ನ ನಾನು ಭಾಳ ಮೆಚ್ಚುತ್ತೀನಿ. ಯಾಕೆ ಅಂತಂದರೆ ಹೋಗಿ ಅಲ್ಲಿ ಇನ್ನೊಬ್ಬರು ತಾವು ಕೇಳ್ಬೇಕಾದ್ರೂ ಧೈರ್ಯ ಬೇಕ್ರಿ, ನಮ್ಮ ಕೈಲಿ ಆಗೋದಿಲ್ಲ. ಪಾಟೀಲ್ ಸರ್ ನಾವು ಅಲ್ಲಿ ನಮ್ಮೆಲ್ಲ ಟೀಮು ಅವರೆಲ್ಲ ಒಂದು ಸರ್ ಅಲ್ಲಿ ಕೇಳೋಣ ಇಂಡಾಲ್. ಈ ಸಂದರ್ಭದಲ್ಲಿ ಇಂಡಾಲ್ನವ್ರನ್ನು ಕೂಡ ನಾವು ನೆನಿಬೇಕಾಗ್ತದೆ, ದಾನಿಗಳೇ ನೆನಿಬೇಕಾಗ್ತದೆ ರೀ. ಹಾಂ, ನಾವು ಹೋಗಿ ನಾವು ಎಲ್ಲಿ ಕೇಳ್ತೀವಿ ಅಲ್ಲಿ ಯಾರಿಗೂ ಇಲ್ಲ ಅಂದಿಲ್ರಿ. ಇಷ್ಟೆಲ್ಲ ನಾವು ಸೌಲಭ್ಯಗಳನ್ನ ಮಾಡಬೇಕಾದ್ರೆ ನಾವು ಸುಮ್ಮನೆ ಅಲ್ಲ, ನಾವು ಹೋಗಿ ಅಲ್ಲಿ ದೇಣಿಗೆನ ಕಲೆಕ್ಟ್ ಮಾಡೀವಿ, ಹಾಗೆ ಮಾಡೀವಿ. ಅದ್ರ ಜೊತೆಗೆ ನಮ್ಮ ಹೊಸ ಎಸ್ ಡಿ ಎಮ್ ಸಿ, ಈಗಾಗಲೇ ಹಳೆ ಎಸ್ ಡಿ ಎಮ್ ಸಿ ಬಗ್ಗೆ ಹೇಳಿದೆ. ನಮ್ಮ ನಮ್ಮ ಮುರುಗೇಶ್ ಜಡ್ಗಿ ಸರ್ ಸರ್ ಅವರು ಈಗಾಗಲೇ ಎರಡನೇ ಬಾರಿ ಮೂರನೇ ಬಾರಿ ಈಗ ನಮ್ಮ ಅಧ್ಯಕ್ಷರಾಗ್ತಾ ಇರೋದು. ಅವ್ರಿಗೆ ನಿಮ್ಮ ಎಸ್ ಡಿ ಎಮ್ ಸಿ ಕೆಲಸ ಏನಂತ ಅವ್ರಿಗೆ ಪುಸ್ತಕನೇ ಕೊಟ್ಟಿದ್ದೆ. ಪ್ರತಿ ಮೀಟಿಂಗಲ್ಲಿ ಒಂದೊಂದು ಎರಡೆರಡು ಎರಡೆರಡು ಎರಡೆರಡೇ ವಿಷಯಗಳನ್ನು ಅವ್ರಿಗೆ ನಿಮ್ಮ ಅಧ್ಯಕ್ಷರ ಕೆಲಸ ಏನು, ನಾವೇನು ಮಾಡಬೇಕು ಅಂತ ಕೊಟ್ಟಿದ್ದೆ. ಇವತ್ತುವರೆಗೂ ಅವ್ರು ಯಾರು ಯಾರನ್ನಾರ ಬಂದು ಏನಾರ ಕೇಳಿದ್ರೇನ್ರಿ? ಹಾಂ, ನಾ ಈಗಾಗಲೇ ಬಾಬು ಗಡಜ ಅವ್ರನ್ನ ಹೇಳಿದೆ ಫಸ್ಟ್, ಅವರಾದ್ರೆ ಹಿರಿಯರು. ಎರಡನೇದಾಗಿ ನಮ್ಮ ಮುರುಗೇಶ್ ಜಡ್ಗಿ ಸರ್. ಯಾರ ನಾ ಎಷ್ಟೋ ಸಲ ಸರ್ ಈ ಚೆಕ್ಕಿಗೆ ಸೈನ್ ಹಾಕಿ ಅಂದ್ರೆ ಯಾದಕ್ಕೆ ಏನು ಎತ್ತ ಅಂತ ಕೇಳಿಲ್ರಿ. ಹಾ, ಇಂಥ ಒಂದು ಟೀಮ್ ಇರುವಾಗ, ಇಂಥ ಒಂದು ಸಂಪನ್ಮೂಲ ಇರುವಾಗ ನಮ್ಮ ಶಾಲೆಯಲ್ಲಿ ಎಲ್ಲ ಒಂದು ಬೆಳವಣಿಗೆ ಅಭಿವೃದ್ಧಿ ಆಗ್ಲೇಬೇಕಲ್ರಿ. ಕಾರಣ ಏನು? ಇವರೇ. ಇಲ್ಲಿ ಎಸ್ ಡಿ ಎಮ್ ಸಿ, ಇಲ್ಲಿಯ ಬಾಲಕರು, ಇಲ್ಲಿಯ ಮಕ್ಕಳು ನಮಗೆಲ್ಲ ಮಾರ್ಗದರ್ಶನ ಕೊಡುವಂಥ C R P, B R P ಇಲಾಖೆ, ನಮ್ಮೆಲ್ಲ ಶಿಕ್ಷಕ ತಂಡ.
ಇವ್ರದು ತೆಗಿಲ್ಲ, ಇವ್ರದು ಟೀಚರ್ಸ್ ಏನು ಟೀಚರ್ಸ್ಗಳು ತೆಗಿಲ್ಲ.
ನಾವೇನು ನಾವೇನು ಕಡಿಮೆ ಕೆಲಸ ಮಾಡಿಲ್ರಿ, ನನಗೆ ಗೊತ್ತದು. ನಾವು ಕಡಿಮೆ ಕೆಲಸ ಮಾಡಿಲ್ಲ, ನೀವೆಲ್ಲ ಒಳ್ಳೆ ಕೆಲಸ ಮಾಡಿದಿರಿ. ನಿಮ್ಗೆ ಒಂದೇ ಕೆಲಸ ಆಗ್ಬೇಕೀಗ, ಧೈರ್ಯ ತುಂಬ ಕೆಲಸ ಆಗ್ಬೇಕಷ್ಟೆ. ನಾನು ಇದ್ದೀನಿ ಮಾಡ್ರಿ ಟೀಚರ್, ಯಾರ ಬಂದು ಒಂಬತ್ತು ಗಂಟೆಗೆ ಬಾಗಿಲು ತೆಗೆದು ನಿಮ್ಮ ನಿಮ್ಮ ನಾನು ನೀವೆಲ್ಲ ಆರಾಮ್ ಬಂದು ಕಲಿಸ್ತಿದ್ದೀರಿ, ಅದೇ ನನಗೆ ಖುಷಿ ಅನಿಸ್ತಿದ್ದೀರಿ. ಕಲಿಕೆಯಲ್ಲಿ ಯಾರೂ ಹಿಂದಿಲ್ರಿ, ನೀವು ಚೆನ್ನಾಗೇ ಕಲಿಸ್ತೀರಿ. ಏನೋ ಒಂದು ಐದು ನಿಮಿಷ ಲೇಟ್ ಆಗ್ಬೋದು ಅಷ್ಟೇ ಬರಲಿಕ್ಕೆ. ಹಾಗಾಗಿ ಇಷ್ಟೆಲ್ಲ ಮುಂದುವರ್ಲಿಕ್ಕೆ ಇವೆಲ್ಲ ಸಂಪನ್ಮೂಲ ವ್ಯಕ್ತಿಗಳು ಕಾರಣ ಅಂತ ಹೇಳ್ತಾ, ಸಿದ್ದೇಶ್ವರ ಸಿದ್ದೇಶ್ವರ ನಮಗೆ ಇದು ಸಿದ್ದೇಶ್ವರ ಸ್ಥಾನ. ನಮ್ಮ ಕಷ್ಟ ಎಲ್ಲ ಪರಿಹಾರ ಆದದ್ದೇ ಇಲ್ರಿ. ನನಗೆ ಎಲ್ಲ ಕಷ್ಟ ಎಲ್ಲ ಪರಿಹಾರ ಆಗಿರ್ಲಿಲ್ರಿ. ಈ ಸ್ಥಾನಕ್ಕೆ ಬಂದಮೇಲೆ ನನ್ನ ವೈಯಕ್ತಿಕವಾಗಿ, ಆಮೇಲೆ ಈ ಶಾಲೆಗೆ ಎಲ್ಲದಕ್ಕೂ ಕೂಡ ಈ ಸಿದ್ದೇಶ್ವರ ನಮಗೆ ಸಾಥ್ ಕೊಟ್ಟವನೇ. ಈ ಸಿದ್ದೇಶ್ವರ ಸ್ಥಾನದಲ್ಲಿ ಇದ್ದೀವಿ. ಎಲ್ಲ ಚಿಂತೆಗಳನ್ನು ಬಿಡ್ರಿ, ದುಡಿಮೆ ಒಂದು ಮಾಡಿದ್ರೆ ಬಸವಣ್ಣವ್ರು ಹೇಳ್ದಂಗೆ ಕಾಯಕವೇ ಕೈಲಾಸ. ಅದನ್ನು ಮಾಡಿದ್ರೆ ನಾವು ಎಲ್ಲಿದ್ರು ಬದುಕ್ತೀವಿ. ಆ ಧೈರ್ಯ ನನಗದ್ರಿ, ನಾವು ಎಲ್ಲಿದ್ರು ಬದುಕ್ತೀವಿ. ಹಾಗಾಗಿ ನೆಕ್ಸ್ಟ್ ಆಮೇಲೆ ಶಿಕ್ಷಕರದಾಯ್ತು, ದಾನಿಗಳಾಯ್ತು. ಆಮೇಲೆ ಶಿಕ್ಷಣ ಆಸಕ್ತರು ನಮ್ಮ ಇವರು ಯಾರು ಬೊಂಗಳೆ ಸರ್ ಅಂಥವ್ರು ನಾವು ಮರೀಕಾಗೋದಿಲ್ರಿ. ಅವ್ರು ಇಂಡಾರ್ ಫ್ಯಾಕ್ಟ್ರಿನಲ್ಲಿ ಇದ್ರು, ಅವ್ರಿದ್ರು ಏನಾಯ್ತಂತಂದ್ರೆ ನಮ್ಮ ಶಿಕ್ಷಣದ ಬಗ್ಗೆ, ನಮ್ಮ ಶಾಲೆ ಬಗ್ಗೆ ಭಾಳಷ್ಟು ಕಾಳಜಿ ತಗೊಂಡು ಪಾಟೀಲ್ ಸರ್ ಹೇಳಿದ್ದನ್ನ ಅವರು ಇದು ಮಾಡವ್ರೆ, ಎಲ್ಲನೂ ಮಾಡ್ಕೊಟ್ಟವ್ರು ನಮಗೆ. ಯಾವ್ದ್ರಿಂದ? ಇಂಡಾಲ್ ವತಿಯಿಂದ. ಇರಲಿ ತಾಳ್ಮೆ, ಸಹಕಾರ ಇರಲಿ, ಜ್ಞಾನ ನಿಮ್ಮಲ್ಲದೆ, ಕೌಶಲ್ಯ ಇದೆ, ಯುಕ್ತಿ ಇದೆ, ಆಮೇಲೆ ತರಬೇತಿ ಕೊಟ್ಟವ್ರು. ಏನು ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಹೇಳ್ತೀನಿ, ನಮ್ಮ ಮಿಲಿಂದ್ ಸರ್ ಇಲ್ಲ ಇಲ್ಲಿ, ಮಿಲಿಂದ್ ಐಹೊಳೆ ಸರ್ ಇಲ್ಲ.
ಮಿಲಿಂದ್ ಐಹೊಳೆ ಸರ್, ಈಗ ನೋಡ್ರಿ, ನಾವು ಮಕ್ಕಳಲ್ಲಿ ಆ ಪ್ರತಿಭೆಯನ್ನು ಗುರುತಿಸುವಂಥವ್ರು ಶಿಕ್ಷಕರು. ಅದೇ ನಮಗೆ ನಮ್ಮಲ್ಲಿರುವಂಥ ಪ್ರತಿಭೆಯನ್ನು ಅರಳಲಿಕ್ಕೆ ನಮಗೆ ಇದೊಂದು ಮೈಕನ್ನು ಕೊಟ್ರಿ. ಆ ನಾವೆಲ್ಲ ಆಡ್ತೀವಿ. ಈಗಾಗಲೇ ಅಂದ್ರೆ ಶಿವರಾಮ್ ಸರ್ ಆಡ್ಲಿಕ್ಕೆ ನನಗೂ ಗೊತ್ತಿಲ್ಲರಿ, ನಾನು ಸಂಗೀತ ಕಲ್ತಿಲ್ಲ, ಸಂಗೀತ ಏನಂದ್ರೆ ಗೊತ್ತಿಲ್ಲ, ಹಾಡ್ತೀವಿ ಅಷ್ಟೇ. ನೋಡ್ರಿ, ಆ ಒಂದು ಕಲೆ ಸ್ವಾಮಿ ವಿವೇಕಾನಂದರ ಅಂದಂಗೆ ಈಗಾಗಲೇ ಎಲ್ಲರಲ್ಲೂ ಆ ಕಲೆ ಇರ್ತದ್ರಿ. ನಾವು ಶಿಕ್ಷಕರ ಕೆಲಸ ಏನಂತಂದ್ರೆ ಆ ಕಲೆಯನ್ನ ಹೊರತರದಷ್ಟೇ ಕೆಲಸ. ಅದನ್ನ ಬಿಟ್ರೆ ಮಕ್ಕಳು ಕೂಡ ಅವ್ರ ಜ್ಞಾನಿಗಳಿರ್ತಾರೆ ಅನ್ನೋದು ನಮಗೆ ಇದ್ರಲ್ಲಿ ಗೊತ್ತಾಗ್ತದೆ. ಮತ್ತೊಮ್ಮೆ ನಾನು ಏನ್ ಮಾಡ್ತೀನಿ, ಮಿಲಿಂದ್ ಐಹೊಳೆ ಸರ್ಗೆ ನಾನು ಈ ಸಭೆಯಲ್ಲಿ ಧನ್ಯವಾದ ಹೇಳ್ತೀನಿ, ಆ, ಆ, ಮಿಲಿಂದ್ ಸರ್ಗೆ. ನೆಕ್ಸ್ಟ್ ಇಲ್ಲಿ ನಾನು ಭಾಳ ಮಾತಾಡಿದೆ ಅಂತ ಅನಿಸ್ತದೆ, ನಂಗೆ ಇನ್ನೂ ಮಾತಾಡೋದಾಗಿರದೆ ಇರಲಿ ಸರ್. ನಮಗೆ ತಾಳ್ಮೆ ಸಹನೆಯಿಂದ ಎಲ್ಲ ಕೆಲಸನೂ ಮಾಡೋಣ. ನನಗೂ ಒಂದು ಸ್ವಲ್ಪ ಏನಿಸ್ತದೆ, ದುಃಖನೂ ಆಗ್ತದೆ, ಜೊತೆಗೆ ನನಗೆ ಖುಷಿನೂ ಅದೇ. ಯಾಕೆ ಅಂತಂದರೆ ನಾನು ದಿನ ಬೆಳಗ್ಗೆ ಆಯ್ತಂದ್ರೆ ನನಗೆ ಈ ಈ ಜಗತ್ತೇ ಮರಿತಿದ್ದೆ ನಿಮ್ಗೆ ನೋಡಿದ್ರೆ. ಈಗ ನಂದು ಏನಾಗ್ತದೆ, ಇಲ್ಲಿಂದ ನಾನು ರಿಟೈರ್ಮೆಂಟ್ ಆಗೋಗ್ತಾ ಇದ್ದೀನಿ. ಆ ದೇವರು ನಿಮಗೆಲ್ಲ ಶಕ್ತಿ ಕೊಡಲಿ. ಯಾಕೆಂತಂದ್ರೆ ಇನ್ನೂ ಇಪ್ಪತ್ತು ವರ್ಷ ಹದಿನೈದು ವರ್ಷ ಸರ್ವಿಸ್ ಅದ ನಿಮಗೆ. ಸ್ವಲ್ಪ ಧೈರ್ಯ ಮಾಡ್ಕೊರಿ, ಎಲ್ಲರ ಸಹಕಾರ ಇರಲಿ. ಯಾರ್ಯಾರು ಏನು ಹೊತ್ಕೋಗೋದಿಲ್ಲ, ಸಹಕಾರದಿಂದ ಇರೋಣ, ಎಲ್ಲ ಬದುಕೋಣ, ಎಲ್ಲ ಬೆಳೆಯೋಣ. ನಿಮಗೆ ಆ ದೇವರು ಆಯುಸ್ಸು ಆರೋಗ್ಯ ಕೊಡಲಿ, ನಮ್ಮ ಮಕ್ಕಳಿಗೆಲ್ಲ ಬುದ್ಧಿವಂತಿಕೆ ಕೊಡಲಿ, ಶಕ್ತಿ ಕೊಡಲಿ. ಅವ್ರು ದೊಡ್ಡ ದೊಡ್ಡ ನೋಡ್ರಿ, ವಿದ್ಯಾರ್ಥಿಗಳು ಬೆಳವಣಿಗೆ ಆದರೆ ಶಿಕ್ಷಕರು ಪಡುವಷ್ಟು ಖುಷಿಯ ಯಾರೂ ಪಡುವುದಿಲ್ಲ ಭೂಮಿ ಮೇಲೆ. ನಮ್ಮ ಮಕ್ಕಳ್ರಿ ಇಂಜಿನಿಯರ್ ಆದರು, ನಾವು ಕಲ್ಸೋದ್ ಮಕ್ಕಳ್ರಿ ಡಾಕ್ಟರ್ ಆದರು ಎಷ್ಟು ಖುಷಿ ಪಡ್ತೀವಿ. ಆ ಮಕ್ಕಳು ಕೂಡ ಸಿದ್ದೇಶ್ವರ ಭಾಳಷ್ಟು ಒಳ್ಳೇದು ಮಾಡಲಿ, ಅವ್ರಿಗೆ ಶಕ್ತಿ ಕೊಡಲಿ, ಅವ್ರ ಹಣ ಕೊಡಲಿ, ಆರೋಗ್ಯ ಕೊಡಲಿ, ಎಲ್ಲ ಕೊಡಲಿ. ನಮ್ಮ ಶಿಕ್ಷಕರು ಕೂಡ ಕೊಡಲಿ, ಅವರು ಆರೋಗ್ಯ, ಹಣ, ಐಶ್ವರ್ಯ, ಶಕ್ತಿ, ಚೈತನ್ಯ, ಯುಕ್ತಿ ಎಲ್ಲ ಕೊಡಲಿ, ಆಯಿತಾ? ಈ ಪಾಲಕರಿಗೆ, ಇವ್ರನ್ನ ಎಸ್ ಡಿ ಎಮ್ ಸಿಗೆ, ನಮ್ಮೆಲ್ಲ ಅಧಿಕಾರಿಗಳಿಗೆ, ಎಲ್ರಿಗೂ ಕೂಡ ಸಿದ್ದೇಶ್ವರ ಒಳ್ಳೇದು ಮಾಡಲಿ. ನಾನು ಹೆಚ್ಚು ಮಾತಾಡದೆ ಅನ್ನಿಸ್ತದೆ, ಹಾಗೆ ದಯಮಾಡಿ ಮತ್ತೊಮ್ಮೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ನಿಮ್ಮ ಆಶೀರ್ವಾದ ಇರ್ತೈತಿ, ನನಗೂ ಕೂಡ ದೇವರು ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾ, ನಾನು ಇದು ಕೊನೆಯ ಭಾಷಣ ಅಂತ ಅನ್ನಿಸ್ತೈತಿ ನನಗೆ. ನಾನು ಎಷ್ಟೋ ಸಲ ಮುಖ್ಯಮಂತ್ರಿ ಸರ್, ಸರ್ ನೀವು ಬನ್ನಿ ನಿರೂಪಣೆ ಮಾಡ್ರಿ, ಸರ್ ನೀವು ಬನ್ನಿರಿ ಏನೋ ಕಾರ್ಯಕ್ರಮ ಇದನ್ನ ಮಾಡ್ರಿ, ಭಾಷಣ ಮಾಡಿ ಅಂದಾಗ ಎಷ್ಟೋ ಸಲ ಬ್ಯಾಡಿ ಸರ್. ಯಾಕೆಂದ್ರೆ ನನಗೆ ಸಡನ್ಲಿ ಯಾರ್ದಾರು ಹೇಳ್ಬೇಕಂದ್ರೆ ಆರ್ಟಿಸ್ಟ್ ಅವ್ರ ಆರ್ಟಿಸ್ಟರ್ ಗೊತ್ತಾಯ್ತಿರ್ಲಿಲ್ಲ ನನಗೆ. ಈಗ ಒಂದು ಸಲ ಈ ಸಭೆಯಲ್ಲಿ ಎಂಥದ್ದು ಪಟ್ಟ ಅಂತ ಹೇಳಿದ್ರೆ ಇವ್ರಿಗೆಲ್ಲ ಪರಿಚಯ ಇರ್ತಿತ್ತು, ಸ್ವಲ್ಪ ಎಲ್ಲ ಇದಿತ್ತು ಅಂತೇಳಿ ಇದು ಮಾಡ್ತಿದ್ದೆ.
ಏನು ಇಪ್ಪತ್ತೊಂದು ನಿಮಿಷ ಆಯ್ತು.
ನನಗೆ ಇವತ್ತು ಭಾಳಷ್ಟು ಖುಷಿ ಅನಿಸ್ತದೆ.
ಇಪ್ಪತ್ತೊಂದು ನಿಮಿಷ ಆಯ್ತು.
ಖುಷಿಲೇ ನನ್ನ ಎರಡು ಮಾತನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಜೈ.